ಎಲ್ರಿಗೂ ನಮಸ್ಕಾರ. ಅಂಗಡಿಯಿಂದ ತಂದ ಅನಾನಸ್ ಇಂದ ಅನಾನಸ್ ಗಿಡವನ್ನು ಮನೆಯಲ್ಲೇ ಹೇಗೆ ಬೆಳೆಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಅನಾನಸಿಂದ ಬೇರ್ಪಡಿಸಿದ ಈ ಮೇಲ್ಭಾಗವನ್ನು ತೆಗೆದು ಈ ಕೆಳಭಾಗದಲ್ಲಿರುವ ಎಳೆಯನ್ನು ನಿಧಾನವಾಗಿ ಒಂದೊಂದಾಗಿ ಇದರಿಂದ ಬೇರ್ಪಡಿಸ್ತಾ ಬರಬೇಕು. ಈ ರೀತಿ ಬೇರ್ಪಡಿಸಿದ ನಂತರ ಬಾಟಿಲ್ ಅಥವಾ ಬೌಲಿನಲ್ಲಿ ನೀರು ತಗೊಂಡು ಈ ಗಿಡವನ್ನು ಆ ನೀರಿನಲ್ಲಿ ಇಡಬೇಕು. ಈ ನೀರನ್ನು ಒಂದು ದಿವಸ ಬಿಟ್ಟು ಒಂದು ದಿವಸ ಚೇಂಜ್ ಮಾಡ್ತಾ ಇರಬೇಕು. ನೀರಿನಲ್ಲಿ ಇಟ್ಟು ಒಂದು 10 ದಿವಸದ ನಂತರ ನೀವು ಈ ಗಿಡದಿಂದ ಈ ರೀತಿ ಚಿಕ್ಕ ಚಿಕ್ಕ ಬೇರುಗಳನ್ನು ಕಾಣಬಹುದು. ನೀರಿನಲ್ಲಿ ಇಟ್ಟು ದಿನ ಬಿಟ್ಟು ದಿನ ನೀರನ್ನು ಬದಲಾಯಿಸಬೇಕು. ಬೇರು ಬಂದ ಒಂದು ವಾರದ ನಂತರ ನಾವು ಈ ಥರ ಪಾಟಿನಲ್ಲಿ ಗಿಡವನ್ನು ರೀಪಾಟ್ ಮಾಡ್ಕೋಬೋದು. ಈ ಪಾಟಿಗೆ ಈ ಥರ ಡ್ರೈನೇಜ್ ಹೋಲ್ಸ್ ಅನ್ನೋದನ್ನು ಬೇಕು, ಇದು ಕಂಪಲ್ಸರಿ. ಯಾಕೆಂದರೆ ಡ್ರೈನೇಜ್ ಹೋಲ್ಸ್ ಇಲ್ಲ ಅಂದರೆ ಪಾಟಿನಲ್ಲಿ ನಾವು ಹಾಕಿರೋ ನೀರು ಅನ್ನೋದು ಹೊರಗಡೆ ಬರದೆ ಅಲ್ಲೇ ಪಾಟಿನಲ್ಲಿ ಇದ್ದು ಗಿಡವನ್ನು ಕೊಳ್ತೋಗುತ್ತೆ. ಈ ರೀತಿ ಪಾಟಿಗೆ ಮಣ್ಣನ್ನು ಹಾಕಬೇಕು. ನಾನಿಲ್ಲಿ ನಾರ್ಮಲ್ ಗಾರ್ಡನ್ ಸಾಯಿಲನ್ನೇ ಯೂಸ್ ಮಾಡ್ತಿದ್ದೀನಿ. ಈ ಥರ ಮಣ್ಣು ಒಂದು ಅರ್ಧ ಪಾಟ್ ತನಕ ಮಣ್ಣು ತುಂಬ್ಕೋಬೇಕು. ಇವಾಗ ಈ pineapple ಗಿಡವನ್ನು ನೋಡಿ, 7 ದಿವಸದಲ್ಲಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ನೋಡಿ. ನಿಮ್ಗೆ ಕಾಣಿಸ್ತಿದೆಯಾ ಈ ಬೇರು ಎಷ್ಟು ಚೆನ್ನಾಗಿ ಬೇರು ಬಂದಿದೆ. ಈ ಡೆವಲಪ್ ಆಗಿರೋ ಈ ಗಿಡವನ್ನು ಈ ಪಾಟಿನಲ್ಲಿ ಇವಾಗ ನಾವು ನೆಡ್ಕೋಬೋದು. ಈ ರೀತಿ ಗಿಡ ನೆಟ್ಟ ನಂತರ ಈ ಗಿಡವನ್ನು ಶೇಡ್ನಲ್ಲಿ ಇಡಬೇಕು, ಅಂದರೆ ಬಿಸಿಲು ಬೀಳದ ಜಾಗದಲ್ಲಿ ಇಡಬೇಕು. ನಂತರ ನೀವು ಈ ಗಿಡವನ್ನು ಬಿಸಿಲು ಬೀಳುವ ಜಾಗದಲ್ಲಿ ತಂದು ಇಟ್ಕೋಬಹುದು.
ಗಿಡ ನೆಟ್ಟ ನಂತರ ಈ ಗಿಡಕ್ಕೆ ನೀರು ಹಾಕಬೇಕು. ಈ ಅನಾನಸ್ ಗಿಡ ಬೆಳವಣಿಗೆಯ ಅಪ್ಡೇಟ್ಗಾಗಿ ಈ ಚಾನೆಲಿಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.